ಒಂದು ರಾಜೀವ್ ಗಾಂಧಿದು ಹಂಗೆ ಕೊಡಕ್ ಆಗಲ್ಲ, ದೃಢೀಕರಣ ಪತ್ರ ಬೇಕು. ನೈಂಟಿ ಫೋರ್ ಸಿ ಸಿ ನಲ್ಲಿ ಕೊಡಬೇಕು ಅಂತ ಏನಾಯ್ತು ಅಂದ್ರೆ ಎರಡ್ ಸಾವಿರದ ಹದಿನೈದು ಜನವರಿಗೆ ಮೊದಲು ಅವ್ರ ಮನೆ ಕಟ್ಟಿರ್ಬೇಕು, ಮನೆ ಕಟ್ಟಿರ್ಬೇಕು, ಅವರು ಇನ್ ಟೈಮಲ್ಲಿ ಅರ್ಜಿ ಹಾಕಿರ್ಬೇಕು. ಟ್ವೆಂಟಿ ತರ್ಟಿ ಬೆಂಗಳೂರಲ್ಲಿ ಇಪ್ಪತ್ತು ಮೂವತ್ತಕ್ಕೆ ಮೀರಿದಂಗೆ ಅವರಿಗೆ ಸರ್ಕಾರ ಮಂಜೂರಾತಿ ಪತ್ರವನ್ನು ಕೊಡ್ತಾರೆ. ಯಾರು ಈ ಜಾಗದಲ್ಲಿ ಸರ್ಕಾರಿ ಜಾಗದಲ್ಲಿ ಆಗ್ಬೋದು, ಆದ್ರೆ ಒಂದು ಹಸ್ತಾಂತರವಾದ ಜಾಗದಲ್ಲಿ ಏನಾದರೂ ಕೊಟ್ರೆ ನೈಂಟಿ ಫೋರ್ ಸಿ ಸಿ ಅಡಿಯಲ್ಲೂ ಕೂಡ ಅವ್ರಿಗೆ ಮನೆ ಮಂಜೂರಾಗಲ್ಲ, ಹಕ್ಕುಪತ್ರ ಕೊಡಕ್ ಸಾಧ್ಯನೇ ಇಲ್ಲ. ಇವತ್ತು ರಾಜೀವ್ ಗಾಂಧಿ ಗೈಡ್ಲೈನ್ಸ್ ಅನ್ನು ಕೂಡ ನೀವು ಉಲ್ಲಂಘನೆ ಮಾಡಿ ನೈಂಟಿ ಫೋರ್ ಸಿ ಸಿ ಅಲ್ಲೂ ಕೂಡ ಸಕ್ರಮ ಆಗದೆ ಇರೋರಿಗೆ ನೀವು ಸರ್ಕಾರ ಹೆಂಗ್ ಮನೆ ಕೊಡಕ್ಕಾಗ್ತದೆ? ನೀವು ಹಂಗೇನ ಕೊಡೋದಿತ್ತು ಅಂತಂದ್ರೆ ವಕ್ಫ್ ಜಾಗ ಐತೆ, ಅವ್ರದೇ ಜಾಗ ಐತೆ, ಕೊಟ್ಕೊಳ್ಳಿ, ನಮ್ದೇನಿಲ್ಲ. ಇಲ್ಲ ಅವ್ರ ಸ್ವಂತ ಜಾಗ ಅಷ್ಟು ಬಹಳ ಪ್ರೀತಿ ಇತ್ತು ಅಂತಂದ್ರೆ ಅವ್ರ ಸ್ವಂತ ಜಾಗದಲ್ಲಿ ಮೂವತ್ತು ನಲ್ವತ್ತು ಸೈಟ್ ಕೊಟ್ಟು ಅವ್ರ ಸ್ವಂತ ದುಡ್ಡಲ್ಲಿ ಪಾಪ ಅವ್ರು ಆಮೇಲೆ ಏನೋ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ನಮ್ಗಿಲ್ಲಿ ಇರ್ತಕ್ಕಂಥದ್ದು ಈಗ ನಾವು ಐದಾರು ವರ್ಷಗಳಿಂದ ಮೂವತ್ತೈದು ಸಾವಿರ ಅಪ್ಲಿಕೇಶನ್ಗಳು ಹಾಕಿ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅಲ್ಲಿ ಹಾಕಿದ್ರು ಕೂಡ, ದುಡ್ಡು ಕೊಟ್ಟಿದ್ರು ಕೂಡ ಮನೆಗಳು ಪೂರ್ಣ ಮಾಡದೆ ಇವತ್ತು ಇವರಿಗೆ ಎಸ್ ಪ್ಲಸ್ ಟ್ವೆಲ್ ಬೈಯಪ್ಪನಹಳ್ಳಿಯಲ್ಲಿ S plus twelve with lift ಇರ್ತದೆ. ನಿಮ್ಗೆ ಗೊತ್ತಿರಲಿ, ಅಪಾರ್ಟ್ಮೆಂಟ್ ಮನೆಗಳು ಕೊಡ್ತು ಅಂದ್ರೆ ಪ್ರತಿ ತಿಂಗಳು ಕೂಡ ಮೇಂಟೆನೆನ್ಸ್ ದುಡ್ಡು ಕಟ್ಟಬೇಕಾಗ್ತದೆ. ಐದು ವರ್ಷ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ, ಎರಡು ವರ್ಷ ಕಾಂಟ್ರಾಕ್ಟರ್, ಮೂರು ವರ್ಷ ಡಿಪಾರ್ಟ್ಮೆಂಟ್. ಅದಾದ್ಮೇಲೆ ನೀರು, ಕರೆಂಟು, ಹೊರಗಡೆ ಇರ್ತಕ್ಕಂಥದಕ್ಕೆಲ್ಲ ಕನಿಷ್ಠ ಇವರು ಐನೂರರಿಂದ ಆರ್ನೂರು ರೂಪಾಯಿ ಪ್ರತಿ ತಿಂಗಳು ಕಟ್ಟಬೇಕು. ಇವ್ರು ಹೇಳಿದ್ರು ನಾವು ಜೆರಾಕ್ಸ್ ಆ ದುಡ್ಡಿಲ್ಲ ಅಂತ ಹೇಳಿದ್ರು. ಹೆಂಗ್ ಇವರು ಮೇಂಟೆನೆನ್ಸ್ ಮಾಡ್ತಾರೆ ಪಾಪ ಅವ್ರು ಬಡವರು? ಒಂದು. ಎರಡನೇದು, ಬಿಬಿಎಂಪಿ ಇಂದ ಐದು ಲಕ್ಷ ಕೊಡ್ತೀವಿ ದುಡ್ಡು ಅಂತ ಹೇಳವ್ರೆ. ಅಲ್ಪಸಂಖ್ಯಾತ ಇಲಾಖೆಯಿಂದ ಎರಡೂವರೆ ಲಕ್ಷ ಕೊಡ್ತೀವಿ, ನೀವು ಹತ್ತುವರೆ ಲಕ್ಷ ಇರ್ತಕ್ಕಂಥದ್ದು ಎರಡೂವರೆ ಲಕ್ಷ ಕೊಟ್ಬಿಟ್ರೆ ಸಾಕು, ಇನ್ನೆಲ್ಲ ಸರ್ಕಾರದಿಂದ ಅಂತ ಹೇಳಿ. ನಾವು ಅಧಿಕಾರಿಗಳನ್ನು ಕೇಳಿದಾಗ ಒಂಟಿ ಮನೆ ಯೋಜನೆಯಲ್ಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಒಂಟಿ ಮನೆ ಇರ್ತಕ್ಕಂಥದ್ದು ಐದು ಲಕ್ಷ ರೂಪಾಯಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಈಗ ಜೆ ಬಿ ಎ ಏನು ವ್ಯಾಪ್ತಿ ಐತೆ ಅಲ್ಲಿರ್ತಕ್ಕಂಥ ಸ್ವಂತ ನಿವೇಶನ ಇರ್ತಕ್ಕಂಥವ್ರಿಗೆ, ಅದರಲ್ಲೂ ಪೌರ ಕಾರ್ಮಿಕರು ಈ ತರ ಏನಿರ್ತಲ್ಲ ಅಂತವ್ರು ಕೊಡೋದಕ್ಕೆ ಅದು ರಿಸರ್ವೇಶನ್ ಇಟ್ಟಿರ್ತಕ್ಕಂಥದ್ದು. ಈ ಬಿಬಿಎಂಪಿ ಇಂದ ಹೊರಗಡೆ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ಗೆ ಐದು ಲಕ್ಷ ರೂಪಾಯಿ ನೀವು ಹೆಂಗ್ ಕೊಡಕ್ ಸಾಧ್ಯ? ಕೊಡಕ್ ಸಾಧ್ಯನೇ ಇಲ್ಲ, ನಿಮ್ ಕೈಲಿ ಆಗೋದೇ ಇಲ್ಲ ಅದು. ಹಂಗಾಯ್ತು ಅಂತಂದ್ರೆ ನೀವು ನಾವು ಬಿಬಿಎಂಪಿ ಗ್ರಾಂಟ್ ಎಲ್ಲ ನಮ್ಮ ಹಳ್ಳಿ ಕಡೆ ಹಾಕೊಂತೀವಿ, ಅಲ್ಲೂ ಮನೆಗಳು ಕೊಡ್ತೀವಿ, ನೀವೇನ್ ಕಾನೂನು ಬದಲಾಯಿಸಕ್ಕಾಗ್ತದ? ಈ ತರ ಸುಮ್ಮನೆ ಬಂದವರೆಲ್ಲ ಒಂದೊಂದು ಸ್ಟೇಟ್ಮೆಂಟ್ ಕೊಟ್ಟವ್ರೆ, ಇದು ಅಸಾಧ್ಯವಾದ ಮಾತು. ಸುಮ್ಮನೆ ಬಡವರಲ್ಲಿ ಏರ್ಕೊಂಡು ಇನ್ನು ಟೆಂಟ್ಗಳು ಹಾಕೊಂಡು ಕೇರಳದಿಂದ ಬಂದು ಊಟಗಳು ಹಾಕೊಂಡು ಕುತ್ಕೊಂಡವ್ರೆ, ಇದು ಯಾವುದು ಕೂಡ ಅಲ್ಲ. ಇವರು ಸರ್ಕಾರ ಇವ್ರ ಕಿವಿಯಲ್ಲಿ ಹೂವು ಇಡ್ತಾ ಐತೆ. ಇಲ್ಲಿನ ಶಾಸಕರು, ಮಂತ್ರಿಗಳು ಅವ್ರ ಏರಿಯಾದಲ್ಲಿ ಆಗಿರ್ತಕ್ಕಂಥದ್ದಲ್ಲ. ಸ್ಥಳಕ್ಕೆ ಏನಾದ್ರು ಬಂದವರ ಸ್ಟೇಟ್ಮೆಂಟ್ ಏನಾದ್ರು ಕೊಟ್ಟವರ? ಅವ್ರೇನಾರ ಸ್ಟೇಟ್ಮೆಂಟ್ ಕೊಟ್ರೆ ನಿಜಾನೇ ಹೇಳ್ತಾರೆ, ಕೊಡಕ್ಕಾಗಲ್ಲ ಅಂತಾನೆ ಅವ್ರು ಹೇಳೋದು. ಅದಕ್ಕೋಸ್ಕರ ಅವ್ರು ಬರ್ತಾ ಇಲ್ಲ ಅದ್ರ ಕಡೆಗೆ. ಬರ್ಲಿ ಅವರು. ಈಗ ನಾವ್ಯಾರೋ ಹೊರಗಡೆಯಿಂದ ಬಂದಿರೋ ಬದಲು ನಿಮ್ಮ ಕ್ಷೇತ್ರದ ಸಮಸ್ಯೆ ಇರ್ತಕ್ಕಂಥದ್ದು ನೀವು ಪರಿಹಾರ ಮಾಡ್ಬೇಕಲ್ವಾ? ಯಾಕೆ ಅವ್ರನ್ನ ಹೊರಗಡೆ ಬಿಡ್ತಾ ಇಲ್ಲ ನೀವೆಲ್ಲ ಕೂಡ?
ಸೊ ಈ ಇದಿರ್ತಕ್ಕಂಥದ್ದು. ಸೊ ನಾವ್ ಇನ್ನೊಂದು ಎರಡು ದಿನದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಅಂದ್ರೆ ಈ ಸರ್ವೆ ನಂಬರು, ಯಾವಾಗ ಹಸ್ತಾಂತರ ಆಯ್ತು, ಯಾವಾಗ ಮನೆ ಕೊಟ್ಟರು, ಗೂಗಲ್ದು ಮತ್ತೆ ಎಲ್ಲಾ ಕಾನೂನುಗಳು ಎಲ್ಲವನ್ನು ಕೂಡ ಸಮಗ್ರವಾದಂತ ಒಂದು ವರದಿಯನ್ನ ತಯಾರು ಮಾಡಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ಅದನ್ನ ಕೊಡ್ತೀವಿ. ಅದಾದ್ಮೇಲೆ ಅದನ್ನ ರಾಜ್ಯಾಧ್ಯಕ್ಷರ ತೀರ್ಮಾನದ ಮೇಲೆ ಅದನ್ನ ಗವರ್ನರ್ ಕೊಡ್ತಕ್ಕಂಥದ್ದು, ಇಲ್ಲ ನ್ಯಾಯಾಲಯದಲ್ಲಿ ಅದನ್ನ ಇವರೇನಾರ ನಾವು ಕಾಯ್ತಾ ಇದ್ದೀವಿ. ಏನಾರ ಮನೆ ಅಲಾಟ್ ಆಯ್ತು ಅಂದ್ರೆ, ವ್ಯತಿರಿಕ್ತವಾಗಿ ಏನಾರ ಕೊಡ್ತು ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಕೋರ್ಟ್ಗಂತೂ ಹೋಗೋರು ಬಹಳಷ್ಟು ಜನ ಅವ್ರೆ. ಈಗಾಗಲೇ ಫಲಾನುಭವಿಗಳು ನಮ್ಗೆ ಕೊಡದೇ ಇರೋರಿಗೆಲ್ಲವೂ ಗಲಾಟೆ ಮಾಡ್ತಾವ್ರೆ. ಮತ್ತೆ ನೀವು ಎರಡೂವರೆ ಲಕ್ಷ ರೂಪಾಯಲ್ಲಿ ಇವ್ರು ಕೊಟ್ರೆ ನಮ್ಮವ್ರು ಏನ್ ಮಾಡಿದ್ರು, ಸ್ಥಳೀಯರು ಏನ್ ಮಾಡಿದ್ರು?
ಸ್ಥಳೀಯರು
ನೀವು ಅವ್ರಿಗೆ ಎರಡೂವರೆ ಲಕ್ಷದಲ್ಲೇ ಕೊಡ್ಬೇಕು, ಹತ್ತುವರೆ ಲಕ್ಷ ಕಟ್ಟೋದೇ ಇಲ್ಲ. ಒಂದ್ಸರಿ ಇವ್ರು ಹೇಳಿದ್ಮೇಲೆ ಅವ್ರಿಗೆ ಕೊಡ್ತಾರೆ, ಎರಡೂವರೆ ಲಕ್ಷದಲ್ಲೇ ಮನೆ ಕೊಡ್ಬೇಕಾಗ್ತದೆ. ಏನೋ ಒಂದ್ ಕಣ್ಣಿಗೆ ಸುಣ್ಣ, ಒಂದ್ ಕಣ್ಣಿಗೆ ಬೆಣ್ಣೆನ ಒಂದು. ಎರಡನೇದು, ಈಗ ನಾವು ರಾಜಕಾರಣಿಗಳಿದ್ದೀವಿ ಅನ್ಕೊಳ್ರಿ, ಇಲ್ಲಿ ಕೊಟ್ಟಾಗ ನಾವು ಸುಮ್ಮನೆ ಇರ್ತೀವಾ? ನಾನು ಒಂದ್ ನೂರು ಗುಡಿಸಲು ಹಾಕ್ತೀನಿ ಒಂದೇ ದಿನದಲ್ಲಿ, ಹೊಡೆದಾಕ್ರಿ ಗುಡಿಸಲು, ತಿರ್ಗಿ ಅವ್ರ ಪರಿಹಾರ ಕೊಡ್ರಿ, ಮನೆ ಕೊಡ್ರಿ. ಇದು ಹಾಗೆ ಆಗ್ತದೆ, ಇಡೀ ರಾಜ್ಯದಲ್ಲಿ ಆಗ್ತದೆ. ಎಷ್ಟ್ ಕಡೆ ರಾಜಕಾಲುವೆ ಮೇಲೆ ಮನೆ ಕೊಟ್ಟವ್ರಿಗಿಲ್ಲ, ಕೆರೆ ಪಕ್ಕದಲ್ಲಿರೋ ಹೊಡೆದಾಕಿದೀವಿ, ಅವ್ರಿಗೆ ಇಲ್ಲಿವರೆಗೂ ಮನೆ ಕೊಟ್ಟಿಲ್ಲ. ನೆರೆ ಪರಿಹಾರದಲ್ಲಿ ಅವ್ರಿಗಿಲ್ಲ. ಒತ್ತುವರಿ ಕೆಲವು ಯಾರೋ ಬಡವರು ಬಗ್ಗರು ಸರ್ಕಾರಿ ಜಾಗದಲ್ಲಿ ಆದ್ರೂ ಹೊಡೆದಾಕವ್ರೆ, ಅವ್ರಿಗೂ ಕೂಡ ಕೊಟ್ಟಿಲ್ಲ. ನೀವು ಅದನ್ನೆಲ್ಲ ಬಿಟ್ಬಿಟ್ಟು ಏಕಾಏಕಿ ನೀವು ಓಟ್ಗೋಸ್ಕರ, ಓಟಿನ ರಾಜಕಾರಣಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು ಇದು ಸರಿ ಇಲ್ಲ ಇದ್ರದ್ದು. ಅದಕ್ಕೋಸ್ಕರನೇ ನಮ್ಮ ಹತ್ರ ಎಲ್ಲಾ ದಾಖಲೆಗಳೈತೆ. ಪ್ರತಿಯೊಬ್ಬರದು ಇಲ್ಲಿ ಏನ್ ಇನ್ನೂರ ಅರವತ್ತು ಜನ ಅವ್ರೆ, ಅಷ್ಟು ಜನದು Aadhaar card, voter I D card, application ಎಲ್ಲವನ್ನು ಕೂಡ ಸಂಗ್ರಹ ಮಾಡಿದ್ದೀವಿ. ಯಾರ್ಯಾರು ದುಡ್ಡು ವಸೂಲಿ ಮಾಡವ್ರೆ ಅದನ್ನ ವಾಯ್ಸ್ ರೆಕಾರ್ಡ್ಗಳು ಕೂಡ ನಮ್ಮ ಹತ್ರ ಇದೆ. ಅದನ್ನು ಡೀಟೇಲ್ ಆಗಿ ನಾವು ಸತ್ಯಶೋಧನಾ ಸಮಿತಿ ವತಿಯಿಂದ ವರದಿಯನ್ನು ಕೊಡ್ತೀವಿ.
ಈಗ ವಾಸಿಮು
ಒಂದು ವೇಳೆ ಕೊಟ್ರೆ ಸರ್, ಒಂದು ವೇಳೆ ಕೊಟ್ರೆ ಏನು ಹೋರಾಟ ಹೆಂಗಿರುತ್ತೆ?
ಕೊಟ್ರೆ, ಈ ಮನೆಗಳು ಕೊಟ್ಟೆ ಕೊಟ್ರೆ
ಅಕಸ್ಮಾತ್ ಇಪ್ಪತ್ತಾಗ್ಲಿ ಮೂವತ್ತಾಗ್ಲಿ ಕೊಟ್ರೆ.
ಕೊಟ್ರೆ ಹೋರಾಟ ಹೆಂಗಿರ್ತದೆ ಅಂತ ಹೇಳಿ ತೋರಿಸ್ತೀವಿ. ಈಗ ಐದನೇ ತಾರೀಕು ಐದನೇ ತಾರೀಕು ನಾವು ಇಲ್ಲೇ ಫ್ರೀಡಂ ಪಾರ್ಕ್ ಇಲ್ಲ, ಇಲ್ಲೇ ಮಾಡ್ತೀವಿ.
ಕೊಡ್ಲಿ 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 ಫಸ್ಟ್. ಹ್ಮ್, ಇಲ್ಲೇ ಮಾಡೋಣ. ಹಾ.
ಯಾಕಂದ್ರೆ ನಾವು ಬಿಬಿಎಂಪಿ ವ್ಯಾಪ್ತಿ ಒಳಗಡೆ ಹೋರಾಟ ಮಾಡಂಗಿಲ್ಲ, high court order. B B M P border ಏನೈತಿ ಗ್ರಾಮಾಂತರ ಪ್ರದೇಶದಲ್ಲಿ, ಆ ಭಾಗದಲ್ಲಿ ನಾವು ಐದನೇ ತಾರೀಕು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಹೋರಾಟವನ್ನು ಮಾಡ್ತೀವಿ. ಹೋರಾಟಕ್ಕೆ ಯಾರ್ಯಾರು ಬರ್ತಾರೆ? ಯಾರು ರಾಜೀವ್ ಗಾಂಧಿಗೆ ಅಪ್ಲಿಕೇಶನ್ ಹಾಕೊಂಡ್ ಕಾಯ್ತಾರಲ್ಲ ಅವ್ರು ನುಗ್ಗಾಕ್ ರೆಡಿ ಅವ್ರೆ ಅಲ್ಲಿ, ಅವ್ರು ಕೊಟ್ಟಿಲ್ಲ ಮನೆ. ನೀವು ಇನ್ಯಾರ್ಯಾರು ಕೂಡ ಇಲ್ಲೆಲ್ಲ ಕೂಡ ವಾಸ ಮಾಡ್ಕೊಂಡವ್ರೆ ಸುತ್ತಮುತ್ತಲು, ಇಲ್ಲಿ ಲೋಕಲ್ ಅವ್ರು ಅವ್ರೆ, ಅವರು ಕೂಡ ಗುಡಿಸಲಲ್ಲ ಅವರೇ, ಇನ್ನೆಲ್ಲೋ ಒಂದ್ ಕಡೆ ಅವ್ರೆ, ಅವ್ರಿಗೆ ಹಕ್ಕುಪತ್ರ ಕೊಟ್ಟಿಲ್ಲ ನೀವು, ಕೊಡೋದಿಲ್ಲ ನೀವು, ಆಶ್ರಯ ಹಕ್ಕುಪತ್ರ ಕೊಡೋದಿಲ್ಲ, ಅವರೆಲ್ಲ ಕೂಡ ಬರ್ತಾರೆ. ಬಹಳ ದೊಡ್ಡ ಹೋರಾಟವನ್ನು ಮಾಡ್ತೀವಿ. ಅಂತಿಮವಾಗಿ ನಾವೇನ್ ಬಳ್ಳಾರಿ ತರ ಫೈರಿಂಗ್ ಗಿರಿಂಗ್ ಮಾಡಲ್ಲ, ಕೋರ್ಟ್ಗೆ ಹೋಗ್ತೀವಿ. ಕೋರ್ಟ್ ಅಲ್ಲಿ ಖಂಡಿತವಾಗಿ ಕೂಡ ನಾವೆಲ್ಲ ದಾಖಲೆಗಳನ್ನು ಕೊಡ್ತೀವಿ, ಯಾವ ತರ ಇದ್ರ ಸರ್ಕಾರ ವ್ಯತಿರಿಕ್ತ ಮಾಡೋರೆ ಅಂತೇಳಿ. ಕಾನೂನುಗಳೇನ ಈ ಒಂದಕ್ಕೋಸ್ಕರ ಏನೋ ಬದಲಾಯಿಸು ಅಂದ್ರೆ ಅದನ್ನು ಕೂಡ ಪ್ರಶ್ನೆ ಮಾಡ್ತೀವಿ. ಎಲ್ಲ ತಯಾರಿ ಮಾಡಿ ಇಟ್ಕೊಂಡಿದ್ದೀವಿ.
ಸರ್. ಈಗಾಗ್ಲೇ ಈಗಾಗ್ಲೇ ಈಗ ವಾಸಿಮು ಅಕ್ರಮವಾಗಿ ದುಡ್ಡು ತಗೊಂಡು ಇದ್ ಮಾಡಿದ್ದಾರೆ, ವಾಯ್ಸ್ ರೆಕಾರ್ಡ್ ಇದೆ, ಎಲ್ಲ ದಾಖಲೆ ಇದೆ ಅಂತ ಹೇಳ್ತಾರೆ.
ವಾಸಿಂ ಸರ್, ವಾಸಿಂ ಬಗ್ಗೆ
ಯಾಕೆ ಕೋರ್ಟ್ ಮೊರೆ ಹೋಗ್ಲಿಲ್ಲ ಸರ್?
ನೋಡ್ರಿ, ಅವ್ನು ವಾಸಿಮನ ಇರ್ಲಿ, ವಿಶ್ವನಾಥನ ಇಲ್ಲೊಬ್ಬನ ಇರ್ಲಿ, ಯಾರು ಇಲ್ಲಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಇಲ್ಲಿ ಅವ್ರಿಗೆ ಅಕ್ರಮ ಕೊಟ್ರು ಅವ್ನು ಒದ್ದು ಒಳಗಡೆ ಹಾಕ್ಬೇಕು ಫಸ್ಟ್. ಯಾರು ರಕ್ಷಣೆ ಮಾಡಬಾರ್ದು. ಇವತ್ತು ಕಾಂಗ್ರೆಸ್ ಸರ್ಕಾರ ಏನಾಗೈತೆ ಅಂತ ಇಂಥವ್ರಿಗೆಲ್ಲ ರಕ್ಷಣೆ ಕೊಡ್ತಾರೆ. ಒಂದ್ ಕಡೆ ಹಿಂಗ್ ಮಾಡಿದ್ರೆ ಇನ್ಯಾರು ಬಡವ್ರಿಗೆ ಈ ತರ ಗುಡಿಸಲಾಕ್ಸಕ್ ಬರೋದಿಲ್ಲ. ಅವ್ರನ್ನ ಫಸ್ಟ್ ಅವನ್ನ ಹಾಕ್ಬೇಕು ಒಳಗಡೆಗೆ.
ಅವನಿರ್ಬೋದು, ರಾಬಿನ್ ಇರ್ಬೋದು, ಮುನ್ರಾಜ್ ಇರ್ಬೋದು, ಇನ್ನೊಬ್ನ ಯಾರನ್ನ ಇರ್ಬೋದು, ಯಾರನ್ನ ಇಲ್ಲ ಅದ್ರಲ್ಲಿ ಅವರು ಇರೋ ಅಂತ ಹೇಳಲ್ಲ. ನೀವು ಮನೆ ಮಾಡದೆ ಕೊಡ್ತೀವಿ ಅಂತ ಹೇಳಿ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ಜಾಗದಲ್ಲಿ ಮನೆ ಮಾಡ್ಕೊಡ್ತೀವಿ ಅಂತ ಹೇಳಿ ಏನು ಅವನ ಯಾವನ್ ಅಗ್ರಿಮೆಂಟ್ ಮಾಡ್ಕೊಡಕ್ಕೆ? ಇವತ್ತೊಂದು ಲೇಔಟ್ಗೆ ಹೆಸರು ಇಡಬೇಕು ಅಂತಂದ್ರೆ ಬಿಬಿಎಂಪಿ ಪರ್ಮಿಷನ್ ತಗೊಬೇಕು ನಾವು. ಒಂದು ರಸ್ತೆಗೆ ಇಡಬೇಕು ಅಂದ್ರೆ ಏನ್ ಇವನೇ ಹೆಸರು ಇಟ್ಕೊಂಡ್ಬಿಡ್ತಾವನೆ ಅಂತಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಅವನೇ ಮಾಡಿಸಿರುತ್ತಾನೆ ಅವನು. ಯಾಕೆ ಇಲ್ಲಿವರೆಗೂ ಕೂಡ ನಾವು ಅವನ ಮೇಲೆ ಕ್ರಿಮಿನಲ್ ಕೇಸ್ ಹಾಕಿಲ್ಲ ಅದ್ಲ ಕಡೆಗೆ? ಹಾಗಾದ್ರೆ ಇಡೀ ರಾಜ್ಯದಲ್ಲಿ ಯಾವನೇ ಅಕ್ರಮವಾಗಿ ಮನೆ ಕಟ್ಕೊಂಡ್ರು ಕೂಡ ಅವನ ಮೇಲೆ ಕೇಸ್ ಹಾಕಬಾರ್ದು. ಇದೇ ಉದಾಹರಣೆ ಇಟ್ಕೊಂಡ ನಾವು. ಇಲ್ಲಿ ಗೊತ್ತಿದ್ದು ಕೂಡ ನೀವು ಇನ್ನೂ ಅವನ್ನ ಅರೆಸ್ಟ್ ಮಾಡ್ತಾ ಇಲ್ಲ ಅದ್ಲ ಕಡೆಗೆ, ಇನ್ನೂ ಕೂಡ ಅವರನ್ನ ಮೆರೆಸ್ಕೊಂಡು ಕುತ್ಕೊಂತೀರಿ ಅಂತ ಹೇಳಿದ್ರೆ ನಾಳೆ ಭಯಭಕ್ತಿ ಏನಿರ್ತದೆ? ಯಾರು ಎಲ್ಲಿ ಬೇಕಾದ್ರೂ ಕಾಂಪೌಂಡ್ ಹಾಕೊಂತಾರೆ.
ಬೆಸ್ಕಾಂ ಏನ್ ಮಾಡೈತೆ?
ಸರ್, ಬಳ್ಳಾರಿ ಬಳ್ಳಾರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಪಿ ಅವರ ಏನು ಅಮಾನತಾಗಿರೋ
ಬೀಸೋ
ಸೂಸೈಡ್ ಅಟೆಂಪ್ಟ್.
ಸೂಸೈಡ್ ಅಟೆಂಪ್ಟ್ ಮಾಡಿದೆ.
ಅಟೆಂಪ್ಟ್ ಆಗಿದೆ ಸರ್, ಒಂದೇ ದಿನದಲ್ಲೇ ಅವನು ಮಾಡಿದ್ದಾರೆ
ಸೂಸೈಡ್.
ಈಗ ನಾವು ಕೆಲವು ಹೇಳ್ಬಾರ್ದು, ನಾವು ಮಾಡಿದ ತಪ್ಪಿಗೆ ಅಧಿಕಾರಿಗಳ ಮೇಲೆ ನಾವು ಕ್ರಮ ತಗೊಂತ ಇದೀವಿ.
ಅಧಿಕಾರಿಗಳು.
ಮೊನ್ನೆ ಬಾಗ್ಲೂರು ಇಲ್ಲೆಲ್ಲ ಒಂದು ಡ್ರಗ್ದೊಂದು ಆಯ್ತು. ಓಣೆ ಯಾರು? ಹೋಮ್ ಮಿನಿಸ್ಟರ್ ಬರ್ಬೇಕು, ಸರ್ಕಾರ ಬರ್ಬೇಕು. ಇವತ್ತು ಮೂರು ಜನ ಸರ್ಕಲ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ರಿ. ಎಸ್ ಪಿ ಅವ್ರು ಬಂದು ಇನ್ನೂ ಅದು ಆ ಬಳ್ಳಾರಿ ಏನು ಅಂತೇಳಿ ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ ಅವರು. ಬಂದು ಪೊಸಿಷನ್ ತಗೊಂಡ್ರು, ಸೀದಾ ಅವರನ್ನ ಸಸ್ಪೆಂಡ್ ಮಾಡಿದ್ರಿ. ಎಸ್ ಪಿ ಬಿಟ್ಟು ಡಿ ವೈ ಇವರು ಬೇರೆ ಅಧಿಕಾರಿಗಳು ಇರ್ಲಿಲ್ವಾ?
R C B R C B
ಡಿ I G ಇರ್ಲಿಲ್ವಾ? ಪೊಲೀಸ್ ಇರ್ಲಿಲ್ವಾ?
ಮತ್ತೆ ಶ್ಲೋಕ.
ಅವ್ರ ಹತ್ರ ವರದಿ ಆದ್ರೂ ತಗೊಬೇಕಾಗಿತ್ತಲ್ಲ. ಇವ್ರು ಏನು ಅಂತಂದ್ರೆ ಇವರು ತಪ್ಪಿಸ್ಕೊಳೋದಕ್ಕೋಸ್ಕರ ಯಾರನ್ನೋ ಬಲಿ ಹಾಕುವಂತ ಕೆಲಸ ಮಾಡ್ತಾವ್ರೆ. ಪ್ರಾಮಾಣಿಕ ಅಧಿಕಾರಿಗಳಿಗೆ ಬಲಿಯನ್ನು ಕೊಡ್ತಾವ್ರೆ ಅದ್ರ ಕಡೆಗೆ. ಪಾಪ ಆ ಪೊಲೀಸ್ ಅಧಿಕಾರಿ ಹೆಂಗ್ ಬಂದಿದ್ರು, ಏನೇನ್ ಮಾಡ್ಕೊಂಡ್ ಬಂದಿದ್ರು, ಸಸ್ಪೆಂಡ್ ಆಯ್ತು ಅಂದ್ರೆ ಅವನ ಕತೆ ಏನಾಗಬೇಕು? ಸೂಸೈಡ್ ಮಾಡ್ಕೊಬೇಕಾಗ್ತದೆ. ಬಡ್ಡಿಗೆ ತಂದಿದ್ರು, ಬಡ್ಡಿಗೆ ತಂದಿದ್ರು, ಇನ್ನೊಂದ್ ತಂದಿದ್ರು, ಒಡವೆ ಇಕ್ಕಿದ್ರು, ಅರ್ಥ ಆಗಿರ್ಬೇಕು ನಿಮ್ಗೆ.
ಅಟೆಂಪ್ಟ್ ಆಗಿದೆ ಕೇರ್ಪುರ.
ಮತ್ತೆ ಅಲ್ಲಿ ಏನು ಇಲ್ದಂಗ ಹೆಂಗ್ ಎಂದಂತ ಪರಿಸ್ಥಿತಿ ಬರ್ತದೆ ಅದರಲ್ಲಿ. ಇವತ್ತು ಸರ್ಕಾರ ಏನು ಅಂತಂದ್ರೆ ಅವರು ಬೀಸ್ಕೊಂಡು ತಪ್ಸ್ಕೊಳೋದಕ್ಕೆ ಅಧಿಕಾರಿಗಳ ಮೇಲೆ ಗೂಬೆ ಕುಂಡ್ರಿಸೋದು, ಸಸ್ಪೆಂಡ್ ಮಾಡೋದು, ಆ ಸಬ್ಜೆಕ್ಟ್ ಡೈವರ್ಟ್ ಮಾಡೋ ಕೆಲಸ ಮಾಡ್ತಾರೆ.
Okay sir, thank you.
ಕಾರುಗಳು ಕೂಡ ಇಲ್ಲಿತ್ತು. ಮತ್ತೆ ಇಲ್ಲಿ ಡೆಮಾಲಿಷನ್ ಮಾಡುವಾಗ ಕಾರ್ ಪುಡಿ ಕೂಡ ಹೊಡೆದವ್ರೆ ಪೊಲೀಸವ್ರಿಗೆ. ಇಲ್ಲಿ ಬಹಳಷ್ಟು ಪ್ರೊಟೆಸ್ಟ್ ಕೂಡ ಆಗೈತೆ. ಇಲ್ಲಿ ಏನ್ ಮೂರ್ನಾಲ್ಕು ಕಾರ್ ಇತ್ತು, ಡೆಮಾಲಿಷನ್ ಮೊದಲು ಯಾವ್ದಾನ ವಿಡಿಯೋ ತೋರಿಸಿ ನೋಡೋಣ. ಎಲ್ಲ ಅಧಿಕಾರಿಗಳು ಹೇಳವ್ರೆ ಅದು ಯಾವುದೇ ಇದ್ರು ಕೂಡ ಎಲ್ಲೂ ಕೂಡ ಮಾಡಬಾರ್ದು, ಎಲ್ಲೂ ಕೂಡ ಹೊರಗಡೆ ಬರಬಾರ್ದು ಅಂತ ಹೇಳಿ ಅಧಿಕಾರಿಗಳು ಇನ್ಸ್ಟ್ರಕ್ಷನ್ ಕೊಟ್ಟು ಅವನ್ನೆಲ್ಲವನ್ನು ಕೂಡ ಡಿಲೀಟ್ ಮಾಡ್ಸವ್ರೆ. ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಯಾರು ಬಂದ್ರೆ ಕೇಳಿ ನೋಡ್ರಿ, ಕಾರ್ ಪುಡಿ ಎರ್ಚಿಲ್ವೇನ ಅವ್ರಿಗೆ ಅಂತೇಳಿ. ವೆಸ್ಟ್ ಬೆಂಗಾಲ್ ಕಾರು ಇಲ್ಲಿಗೆ ಬಂದಾಗ, ವೆಸ್ಟ್ ಬೆಂಗಾಲ್ ಅಂದ್ರೆ ನಮ್ಮ ಬಾಂಗ್ಲಾದೇಶನೇ, ನಾವೇನ್ ಬೇರೆ ಏನ್ ಮಾತಾಡಕ್ ಹೋಗೋದಿಲ್ಲ. ಅವ್ರು ವೆಸ್ಟ್ ಬೆಂಗಾಲ್ ಅಂದ್ರೆ ಬಾಂಗ್ಲಾದಿಂದ ಬಂದಿರ್ತಕ್ಕಂಥವ್ರೆ. ಇಲ್ಲಿ ನಾವು ಯಾಕೆ ಅದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ನಮಗೆ ಮಾಹಿತಿ ಇರೋ ಪ್ರಕಾರ ಪೊಲೀಸರಿಗೂ ಗೊತ್ತು, ನಲವತ್ತು ಕಡೆ ಬಾಂಗ್ಲಾದೇಶದವರ ವಸತಿಗಳನ್ನ ಮಾಡ್ಕೊಂಡವ್ರೆ, ನಾಲ್ಕು ಕಡೆ ರೋಹಿಂಗ್ಯಗಳನ್ನ ಮಾಡ್ಕೊಂಡವ್ರೆ. ಇವತ್ತು ನೀವು ಬಾಂಗ್ಲಾ ಮುಸ್ಲಿಮ್ಸ್ಗೆ, ರೋಹಿಂಗ್ಯಾ ಮುಸ್ಲಿಮ್ಸ್ಗೆ ಸ್ಥಳೀಯರು ಏನನ್ನ ಬೆಂಬಲ ಕೊಟ್ರೆ ನಾವು ನಿಮ್ಮ ನೋಡೋದು ಹಂಗೆ ನೋಡ್ತೀವಿ.
ನೀನ್ ನಮ್ಮ ದೇಶದ ಬಗ್ಗೆ ಯೋಚನೆ ಮಾಡಬೇಕು. ಯಾವನೊಬ್ಬ ನನ್ನ ಅಲ್ಪಸಂಖ್ಯಾತ ಬಂದವನೇ ಅಂತೇಳಿ ಅವನ್ನ ನೀವು ಇಲ್ಲಿ ಸಮರ್ಥನೆ ಮಾಡ್ಕೊಂಡು ಕುತ್ಕೊಂಡು ಹೋಯ್ತು ಅಂದ್ರೆ ಅವ್ರ ಜೊತೆ ನಿಮ್ಗೂ ಕೂಡ ಸಮಸ್ಯೆ ಆಗ್ತದೆ. ಅದ್ರದ್ದು ಅದನ್ನೇ ನಾನು ನಿಜ ಹೇಳ್ರಿ ಅಂತ ಹೇಳೋರು ಒತ್ತಿ ಒತ್ತಿ ಹೇಳೋದು. ನಮ್ಮ ತಾತ ಇದ್ದ, ನಮ್ಮ ಮುತ್ತಾತ ಇದ್ದ ಅಂತ ಹೇಳ್ತಾರೆ. ಮುತ್ತಾತನ ಕಾಲದಲ್ಲಿ ಇಲ್ಲಿ ಬಂಡೆ ಹಳ್ಳ, ದೊಡ್ಡ ಹಳ್ಳ ಇತ್ತು. ಎರಡು ವರ್ಷದಿಂದನೇ ಇಲ್ಲಿ ದೊಡ್ಡ ಹಳ್ಳ ಇತ್ತು. ಇದಕ್ಕೋಸ್ಕರ ಇವತ್ತು ಏನ್ ಕಾರ್ಗಳಿತ್ತು, ಇವತ್ತು ಯಾವುದು ಕಾರ್ಗಳು ಇಲ್ಲ. ಇಲ್ಲಿ ಯಾರ್ಯಾರು ಮುಖಂಡರು ಬಂದು ಕುಂಡ್ರಿಸಿದ್ರು ಅವರು ಕೂಡ ಗಾಯಬಾಗಿದ್ದಾರೆ. ನಾ ಅದಕ್ಕೆ ಪದೇ ಪದೇ ಹೇಳ್ತಕ್ಕಂಥದ್ದು, ಆ ಕಾರ್ ಯಾವುದು ಸಿಸಿಟಿವಿಯಲ್ಲಿ ಚೆಕ್ ಮಾಡ್ರಿ, ವಾರದಿಂದ ಸಿಗ್ತದೆ ಫುಟೇಜ್, ಹಿಡ್ಕೊಂಬರ್ರಿ ಆ ಗಾಡಿನ. ಯಾವನೇ ಅವ್ನು ಸೈಟ್ ಕೊಟ್ಟವನು ಹಿಡ್ಕೊಂಬಂದು ಒಳಗಡೆ ಹಾಕ್ರಿ, ಗೊತ್ತಾಗ್ತದೆ ಅದ್ರ ಕಡೆಗೆ. ಅದನ್ನ ಮಾಡದೆ ಸರ್ಕಾರ ಇವ್ರಿಗೆ ನಾನು ಮನೆ ಕೊಡ್ತೀನಿ, ಅವ್ರ ಪರಿಹಾರ ಕೊಡ್ತೀನಿ, ಏನು ಒಬ್ಬೊಬ್ಬರೊಂದೊಂದು ಅನೌನ್ಸು, ಏನ್ ಬಂಪರ್ ಹೊಸ ವರ್ಷದ ಗಿಫ್ಟ್ ಕೊಡೋ ತರ ಕೊಡ್ತಾರೆ ಅದ್ರ ಕಡೆಗೆ. ಅವೆಲ್ಲ ಇನ್ನು ನಡೆಯೋದಿಲ್ಲ.